ಶ್ರೀ ಪರಂಜ್ಯೋತಿ ಅವರ ಪವಾಡ. ಇದು ಹೈದರಾಬಾದಿನ ಸಂತೋಷ್ ಪ್ರಸಾದ್ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ, ನಾನು 12 ವರ್ಷದವನಿದ್ದಾಗ ಮೊದಲ ಬಾರಿಗೆ ನಾನು ಅಪಸ್ಮಾರಕ್ಕೆ ತುತ್ತಾದೆ. ನಾವು ಎಷ್ಟೇ ಆಸ್ಪತ್ರೆಗಳಿಗೆ ಭೇಟಿ ಕೊಟ್ಟರೂ ಅದರಿಂದ ಹೆಚ್ಚಿನ ಸಹಾಯವಾಗಲಿಲ್ಲ. ವಾತಾವರಣದ ಉಷ್ಣಾಂಶದಲ್ಲಿ ಸಣ್ಣ ಬದಲಾವಣೆಯಾದರೂ ನಾನು ಅಪಸ್ಮಾರಕ್ಕೆ ತುತ್ತಾಗುತ್ತಿದ್ದೆ. ಈ ಭೌತಿಕ ದುರ್ಬಲತೆಯಿಂದಾಗಿ ನಾನು ನನ್ನ ಓದಿನ ಮೇಲೆ ಗಮನವಿಡಲು ಸಾಧ್ಯವಾಗಲಿಲ್ಲ. ನನ್ನ ಪೋಷಕರು ನಿಜಕ್ಕೂ ನನ್ನ ಬಗ್ಗೆ ತುಂಬ ಚಿಂತಿತರಾಗಿದ್ದರು ಮತ್ತು ನಾನು ಕಡೇ ಪಕ್ಷ 10ನೇ ತರಗತಿಯಲ್ಲಿ ಉತ್ತೀರ್ಣನಾಗಬೇಕೆಂದು ಬಯಸಿದ್ದರು. ಆ ಸಮಯದಲ್ಲಿ ನಾವು ಶ್ರೀ ಅಮ್ಮ ಭಗವಾನರನ್ನು ಭೇಟಿ ಮಾಡುವ ಒಂದು ಅವಕಾಶವೂ ದೊರೆಯಿತು. ದರ್ಶನದ ಸಮಯದಲ್ಲಿ ಶ್ರೀ ಅಮ್ಮನವರು ನನ್ನನ್ನು ನೋಡಿ ಮುಗುಳ್ನಕ್ಕರು ಮತ್ತು ನನ್ನ ತಲೆಯನ್ನು ಮುಟ್ಟಿದ್ದರು. ಆ ಕ್ಷಣದಿಂದ ನಾನು ಎಂದೂ ಮೂರ್ಛೆ ರೋಗಕ್ಕೆ ತುತ್ತಾಗಲಿಲ್ಲ. ಇಂದು ನಾನು CAಯಲ್ಲಿ ಪರಿಣಿತನಾಗಲು ಓದುತ್ತಿದ್ದೇನೆ. ನನ್ನ ಜೀವನದಲ್ಲಿನ ಅವರ ಅನುಗ್ರಹಪೂರಿತ ಇರುವಿಕೆಗಾಗಿ ನಾನು ಶ್ರೀ ಅಮ್ಮ ಭಗವಾನರಿಗೆ ನಾವು ಅಪಾರವಾಗಿ ಕೃತಜ್ಞನಾಗಿದ್ದೇನೆ. ನನಗೆ ಪರಿಪೂರ್ಣ ಆರೋಗ್ಯ ನೀಡಿದ ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರಿಗೆ ಜಯವೆನ್ನಿ.